ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷವಾದಂಥ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಛತ್ರಪತಿ ಶಿವಾಜಿ ಮಹಾರಾಜರದ ವಿಶೇಷವಾದಂಥ ಫೇವ್ರೆಟ್ ರೆಸಿಪಿ ಅಂತೇಳಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಮಹಾರಾಷ್ಟ್ರದೊಳಗೆ ಪ್ರತಿಯೊಂದು ಮನೆಯೊಳಗೂ ಇದು ವೆಜ್ಜ ಮತ್ತು ನಾನ್ ವೆಜ್ಜ ಎರಡೂ ವರ್ಷನ್ ಒಳಗೆ ಮಾಡ್ತಾರೆ. ಇದು ನಾ ವೆಜ್ ವರ್ಷನ ನಿಮಗೆ ತೊಗೊಂಬರಕತ್ತಿದ್ದೀನಿ. ಈ ವೆಜ್ ಒಳಗೆ ಇದಕ್ಕೆ ಪಾಂಡ್ರಾ ರಸ ಅಂತೇಳಿ ಮಹಾರಾಷ್ಟ್ರದೊಳಗೆ ಮಾಡ್ತಾರೆ. ನಾವು ಮಹಾರಾಷ್ಟ್ರ ಬೌಂಡ್ರಿ ಒಳಗೆ ಇರೋದ್ರಿಂದ ನಮ್ಮಲ್ಲೇನು ಇದನ್ನು ಮಾಡ್ತಿರ್ತಾರೆ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಚೆನ್ನಾಗಿ ಕಾಳು ತೊಗೊಂಡೇವ್ರಿ. ಚೆನ್ನಾಗಿ ಕಾಳು ತೊಗೊಂಡು ಅವನ್ನ ಸ್ವಚ್ಛಂಗೆ ಒಂದು ಎರಡು ಮೂರು ಸಲ ತೊಳೆದ ಕುಕ್ಕರ್ದೊಳಗೆ ಒಂದೆರಡು ವಿಸಲ ಮಾಡಿಬಿಡೋದೈತ್ರಿ. ಈಗ ನೀವು ನೋಡ್ತಿರ್ಬೋದು, ಸ್ವಚ್ಛಂಗೆ ತೊಳೆದೇವಿ, ಕುಕ್ಕರ್ದೊಳಗೆ ಹಾಕಾಕತ್ತಿದೇವ್ರಿ. ಕುಕ್ಕರ್ದೊಳಗೆ ಹಾಕಿ ಈ ಚೆನ್ನಾಗಿ ಕಾಳು ಎಷ್ಟಿದ್ದವಲ್ಲ ಅಷ್ಟು ಮುಣಗಬೇಕ್ರಿ. ಅಷ್ಟು ಮುಳುಗುವಂಗೆ ಹಾಕಿ ಸ್ವಲ್ಪ ಉಪ್ಪು ಬೇಕಾದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಹಂಗನೂ ಕುದಿಸ್ಬೋದು. ಯಾಕಂದ್ರೆ ಚೆನ್ನಾಗಿ ಕಾಳು ಭಾಳ ಜಲ್ದಿ ಅಂದ್ರೆ ಜಲ್ದಿ ಕುದಿತಾವೆ. ಹಿಂಗೆ ಕುದಿಸಿ ಈ ರೆಸಿಪಿ ಮಾಡೋದೈತಿ. ಇದಕ್ಕೆ ಪಾಂಡ್ರಾ ರಸ ಅಂತಾರೆ, ಅಂದ್ರೆ ಬಿಳಿ rasam ಅಂತೇಳಿ ನಾವು ಕನ್ನಡದೊಳಗೆ ಅನ್ಬೋದು. ಈಗ ಕುಕ್ಕರ ಇಟ್ಟೇವಿ. ಈ ಕಡೆ ಬೇರೆ ನಾವು ಪ್ರಿಪ್ರೇಷನ್ ಮಾಡ್ಕೊಂಡ್ರಿ. ಒಂದು ಮಿಕ್ಸಿ ಜಾರ್ ತೊಗೊಂಡ ಮಿಕ್ಸಿ ಜಾರ್ದೊಳಗೆ ಕೊಬ್ಬರಿ ಸಣ್ಣ ಹೋಳು ಮಾಡಿ ಅವನ್ನ ಮಿಕ್ಸಿ ಒಳಗೆ ನೈಸ್ ಮಾಡೋದೈತ್ರಿ. ಇದಕ್ಕೆ ಬಿಳಿ ಎಳ್ಳ ಒಂದೆರಡು ಚಮಚೆ ಅಂದ್ರೆ 2 ಟೇಬಲ್ ಸ್ಪೂನ್ ಅನ್ರಿ. ಸ್ವಲ್ಪ ನೀರು ಹಾಕಿ ಸ್ವಲ್ಪ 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 ನೈಸ್ ಮಾಡ್ಬೇಕ್ರಿ. ಒಮ್ಮೆ ನೀರು ಹಾಕಿ ನೀವು ನೈಸ್ ಮಾಡಿರಿ ಅಂದ್ರೆ ನೀರೆಲ್ಲ ಹೊರಗೆ ಬಂದುಬಿಡ್ತೈತಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಿಧಾನಕ್ಕೆ ಚಲೋದಂಗೆ ನೈಸ್ ಮಾಡಿಬಿಡೋದ್ರಿ. ಈಗ ನೋಡ್ತಿರ್ಬೋದು, ಒಂದು ಸಲ ಎರಡು ಸಲ ಮೂರು ಸಲ ತಿರುಗಿಸಿ ಮತ್ತು ನಾವು ಅದಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತೀಗ ನಾಲ್ಕನೇ ಸಲ ನಾವು ನೈಸ್ ಮಾಡಕತ್ತಿದ್ದೇವೆ ರೀ. ಇದನ್ನು ಯಾಕೆ ನೈಸ್ ಮಾಡೋದು ಅಂತೇಳಿ ನಿಮ್ಗೆ ಹೇಳ್ತೇನೆ. ಇಲ್ಲಿ ಕುಕ್ಕರ್ ವಿಸಲ್ ಆಗಾಕತ್ತೈತೆ ರೀ. ಈಗ ನಮ್ಮದು ಕರೆಕ್ಟಾಗಿ ಕೊಬ್ಬರಿ ನೈಸ ಆಗೈತೆ ರೀ. ಈಗ ಒಂದು ಬಿಳಿ ಅರಿವಿ ತೊಗೊಂಡ, ಅಂದ್ರೆ ಬಿಳಿ ಬಟ್ಟೆ ತೊಗೊಂಡ, ಆ ಬಟ್ಟೆ ಒಳಗೆ ನಾವು ಆ ಕೊಬ್ಬರಿ ರುಬ್ಬಿದ್ದ ಏನಿತ್ತಲ್ಲ ಅದನ್ನು ನಾವೀಗ ಸೋಸ್ಕೊಳ್ಳೋದೈತ್ರಿ. ಹಿಂಗೆ ಸೋಸಿ ಆ ಕೊಬ್ಬರಿದ ರಸ ತೆಗೆಯೋದೈತ್ರಿ. ಕರೆಕ್ಟಾಗಿ ಕೊಬ್ಬರಿ ರಸ ಹಿಂಗೆ ಹಿಂಡಿ ಹಿಂಡಿ ತೆಗೆದು ಬಿಡೋದ್ರಿ. ಈಗ ಒಂದು ಸಲ ನಾವು ತೆಗೆದೇವಿ, ಇನ್ನೊಂದು ಸಲ ಸ್ವಲ್ಪ ನೀರು ಹಾಕಿ ಇನ್ನೊಂದು ಸಲ ಮತ್ತೆ ಮಿಕ್ಸಿಗೆ ಹಾಕಿ ಮತ್ತೆ ಅದನ್ನು ಬೇರೆ ಪಾತ್ರೆ ಒಳಗೆ ನಾವು ಅದನ್ನು ಅಲ್ಲಿ ಹಿಂಡಿ ಇದಕ್ಕೆ ಶಿಫ್ಟ್ ಮಾಡೋರ್ದೇವ್ರಿ. ಯಾಕಂದ್ರೆ ಇದ್ರೊಳಗೆ ಬಟ್ಟೆ ಕೊಂಡಂಗಿಲ್ಲ, ಅದ್ರ ಸಲುವಾಗಿ ಬೇರೆ ಪಾತ್ರೆ ಒಳಗಿಂದ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಕರೆಕ್ಟಾಗಿ ನಮ್ಮದು ಕೊಬ್ಬರಿ ನೈಸ್ ಆಗೈತಿ, ಅದ್ರದ್ದು ರಸನೂ ಕರೆಕ್ಟಾಗಿ ತೆಗೆದು ಬಿಟ್ಟೇವ್ರಿ. ಈ ಕಡೆ ಚೆನ್ನಾಗಿ ಕಾಳು ಕುದ್ದಾವ, ಅವನು ಒಂದು ಸ್ಮ್ಯಾಶರ್ ತೊಗೊಂಡ ಸ್ಮ್ಯಾಶ್ ಮಾಡೀವಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ದೊಳಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು 10-15 ಮೆಣಸಿನಕಾಳು, ಆಮೇಲೆ ಒಂದು ಉಳ್ಳಾಗಡ್ಡಿ, ಒಂದು ಬೆಳ್ಳುಳ್ಳಿ ಎಸಳ, ಆಮೇಲೆ ಸ್ವಲ್ಪ ಹಸಿ ಶುಂಠಿ, ಇಷ್ಟೆಲ್ಲ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಡೋದ್ರಿ. ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡಿದ ಕಲರ್ ಚೇಂಜ್ ಆಗ್ಬೇಕ್ರಿ. ಇದನ್ನು ನಾವು ನೈಸ್ ಮಾಡೋರ್ದು ರೀ. ಹಿಂಗೆ ನಾವು ರುಬ್ಬಿದು ಅಂದ್ರೆ ಈ ಥರದ ರುಚಿ ಭಾಳ ಚಲೋ ಬರ್ತೈತೆ ರೀ. ಹೊಸ ರೆಸಿಪಿ ಐತಿ ಮತ್ತು ಇದು ಅನ್ನದ ಜೊತೆ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತೆ ರೀ. ಇದಕ್ಕೆ ನಾವು ಕಾಜು ಹಾಕಾಕತ್ತಿದ್ದೇವೆ ರೀ. ಕಾಜು ಮತ್ತು ಖಸ್ಕಸಿ, ಕಾಜು ಖಸ್ಕಸಿ ತಪ್ಪನಿಲ್ದ ಹಾಕ್ರಿ. ಈ ಬಿಳಿ ರಸಮ್ಕ ಕಾಜು ಖಸ್ಕಸಿ ಬೇಕೇ ಬೇಕ್ರಿ. ಕಾಜು ಕಸ್ಕಸಿ ಇತ್ತಂದ್ರೆ ರುಚಿ ಭಾಳ ಚಲೋ ಕೊಡ್ತೈತೆ ರೀ. ಈಗ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚೆ ಜೀರಿಗೆ ಹಾಕಾಕತ್ತಿದ್ದೇವೆ ರೀ. ಇಷ್ಟು ಹಾಕಿಬಿಟ್ಟಂದ್ರೆ ಕರೆಕ್ಟಾಗಿ ಒಗ್ಗರಣೆ ಆಯ್ತು. ಈಗ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗೈತಿ. ಬಿಸಿದಿದ್ದಾಗನ ಇದನ್ನು ಮಿಕ್ಸಿಗೆ ಹಾಕಿ ಚಲೋದಂಗೆ ನೈಸ್ ಮಾಡ್ಕೊಂಬಿಡೋದು ನೋಡ್ರಿ. ಸ್ವಲ್ಪ ನೀರು ಹಾಕೋದ್ರಿ, ಇದಕ್ಕೂ ಸ್ವಲ್ಪ ನೀರು ಹಾಕೋದು, ನೈಸ್ ಮಾಡ್ಕೊಂಬಿಡೋದ್ರಿ. ಈಗ ಅದನ್ನು ನಾವು ನೈಸ್ ಮಾಡ್ಕೊಂಡೀವಿ. ಈಗ ನಾವು ಬಿಳಿ ರಸಮ್ದ ಒಗ್ಗರಣೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೇವೆ ರೀ. ಈಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಒಳಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದೆರಡು ಚಕ್ಕಿ ಪೀಸ, ಒಂದು ಏಳೆಂಟು ಎರಡು ಏಲಕ್ಕಿ, ಒಂದು ಗುಡ್ಡದ ಏಲಕ್ಕಿ, ಒಂದೆರಡು ತೇಜ್ ಪತ್ತ ಅಂದ್ರೆ ಮಸಾಲ ಎಲೆ ಅಂತಾರಲ್ಲ ಮಸಾಲ ಎಲೆ, ಒಂದು ಚಕ್ರ ಮಗ್ಗಿ, ಇಷ್ಟು ಹಾಕಿ ಅದನ್ನು ಕರೆಕ್ಟಾಗಿ ಒಗ್ಗರಣೆ ಹಾಕೊಳ್ಳೋದ್ರಿ. ಒಗ್ಗರಣೆ ಆದ ಕೂಡಲೇ ನಾವೇನು ಪೇಸ್ಟ್ ಮಾಡಿ ಇಟ್ಟಿದ್ವಲ್ಲ ಆ ಪೇಸ್ಟ ಈ ಒಗ್ಗರಣೆಗೆ ಸೇರಿಸಿ ಬಿಡೋದ್ರಿ. ಹಿಂಗೆ ಸೇರಿಸಿ ಒಂದು 2 ನಿಮಿಷ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಈ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡಿತಂದ್ರೆ ಈ ಥರದ ಫ್ಲೇವರ ಭಾಳ ಚಲೋ ಬರ್ತೈತೆ ರೀ. ಮತ್ತು ನಾವೀಗ ಆ ಚೆನ್ನಾಗಿ ಕಾಳು ಕುದಿಸಿ ನೈಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸಿ ಬಿಡೋದು ನೋಡ್ರಿ. ಈಗ ನೋಡ್ರಿ ಕಲರ್ ಚೇಂಜ್ ಆಗಕತ್ತದ. ಮೊದಲ ಬೆಳ್ಳಗಿತ್ತು, ನಾವು ಚೆನ್ನಾಗಿ ಕಾಳು ಹಾಕಿದ ಕೂಡಲೇ ಸ್ವಲ್ಪ ಕಂದ ಬಣ್ಣ ಬಂತ್ರಿ. ಹಿಂಗೆ ಕಂದ ಬಣ್ಣ ಬಂತಂದ್ರೆ ನಮ್ಮದು ರೆಸಿಪಿ ಪರ್ಫೆಕ್ಟ್ ಆಗೈತೆ ಅಂತೇಳಿ ತಿಳ್ಕೊಂಬಿಡೋದ್ರಿ. ಈಗ ನಾವು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇದಕ್ಕೆ ಹಾಕಿಬಿಟ್ಟವ್ರಿ. ಕನ್ಸಿಸ್ಟೆನ್ಸಿ ನೋಡ್ಕೊರಿ. ನಿಮ್ಗೆ ಸ್ವಲ್ಪ ತೆಳ್ಳಗೆ ಬೇಕಾಗಿತ್ತಂದ್ರೆ ನೀರು ಜಾಸ್ತಿ ಹಾಕ್ರಿ, ಬೇಡಪ್ಪ ನಮಗೆ ಸ್ವಲ್ಪ ಗಟ್ಟಿ ಇರಲ್ಲ ಅಂತಂದ್ರೆ ನೀರು ಕಡಿಮೆ ಹಾಕ್ರಿ. ನಾವು ಕೊಬ್ಬರಿ ನೀರಿತ್ತಲ್ಲ, ಕೊಬ್ಬರಿ ರಸ, ಆ ಕೊಬ್ಬರಿ ರಸ ಎಲ್ಲ ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಸೇರಿಸಿ ನಿಧಾನಕ್ಕೆ ಇದನ್ನು ತಿರುಗಿಸ್ಕೋತ ತಿರುಗಿಸ್ಕೋತ ಇದನ್ನು ಕುದಿ ಬರೋ ತನಕ ಕರೆಕ್ಟಾಗಿ ಹಿಂಗೆ ತಿರುಗಿಸ್ಕೋತ ಇರೋದ್ರಿ. ಹಿಂಗೆ ಮಾಡಿತ್ತಂದ್ರೆ ಅನ್ನದ ಜೊತೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಈಗ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ನಿಮ್ಮ ಪ್ರಮಾಣ ನೋಡ್ಕೊಂಡು ನೀವು ಉಪ್ಪು ಹಾಕ್ರಿ. ಅದಕ್ಕೆ ನಾವು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಕತ್ತೀವಿ ನೋಡ್ರಿ. ಈಗ ನೀವು ನೋಡ್ತಿರ್ಬೋದು, ಚಮಚದಿಂದ ಎತ್ತಿ ನಾವು ತೋರ್ಸಾಕತ್ತಿದ್ದೀವಿ. ಯಾವ ಕನ್ಸಿಸ್ಟೆನ್ಸಿ ಬಂದೈತೆ ನೋಡ್ರಿ. ಈ ಟೈಪ್ ನೀವು ಮಾಡಿಬಿಟ್ರಂದ್ರೆ ಮನೆಯೊಳಗೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರ್ರಿ. ಹೊಸ ರೆಸಿಪಿ ಐತಿ, ರಾಜ ಮಹಾರಾಜರ ಮೆಚ್ಚಿನ ರೆಸಿಪಿ ಐತಿ. ಒಂದು ಸಲ ಟ್ರೈ ಮಾಡಿರಿ. ಒಂದು ಸಲ ಮಾಡಿರಿ ಅಂದ್ರೆ ಇದು ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ. ಈಗ ನಾವು ಅನ್ನದ ಜೊತೆ ನಾವು ಅದನ್ನು ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ಈ ಕಡೆ ಬಾಸುಮತಿ ಅನ್ನ ಮಾಡೀವಿ, ಅದ್ರ ಜೊತೆ ಬಿಳಿ rasam. ಈ ಬಿಳಿ rasam ಜೊತೆ ನಾವು ಇದನ್ನು ರುಚಿ ನೋಡ್ತೀವಿ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಅನ್ನದ ಜೊತೆ ಈ ಬಿಳಿ rasam ಮಾಡೋದ ಮರಿಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.